ಅದನ್ನೆಲ್ಲ ಹೊರಗೆ ಹಾಕಿದ್ದು, ಇದನ್ನೆಲ್ಲ ಮಾಡಿದ್ದು ಕೂಡ ಡಿ ಕೆ ಶಿವಕುಮಾರ್ ಅವರೇ ಅಂತೇಳಿ ಎಚ್ ಡಿ ಕೆ ಅವರು.
ಅದು ಅದೇನೋ ಮಾ ಇವರು ಕೆಲವರು ಶಿವಕುಮಾರ್ ಹೆಸರು ಹೇಳದೇ ಇದ್ದರೆ ಕೆಲವರು ನಿದ್ರೆನೇ ಬರೋದಿಲ್ಲ. ಅದು ಪೆನ್ಡ್ರೈವ್ ಇದ್ದಿದ್ದು ಅದ್ರ ವಿಚಾರ ನನಗೆ ಹೆಚ್ಚು ಮಾಹಿತಿ ಇಲ್ಲ. ಆದರೆ ಅನಾವಶ್ಯಕವಾಗಿ ಎಲ್ಲದಕ್ಕೂ ಶಿವಕುಮಾರ್ ಹೆಸರನ್ನೇ, ಶಿವಕುಮಾರೇ ಕಾರಣ, ಶಿವಕುಮಾರೇ ಕಾರಣ ಅಂತ ಈ ಸರಿ ಒಂದು ನೂರು ಸಲ ಹೇಳಿರ್ಬೋದಲ್ಲ, ಬೇರೆ ಬೇರೆ ವಿಚಾರಗಳಲ್ಲಿ ಒಂದು ನೂರು ಸಲ ಇರೋ ಹೇಳಿರ್ಬೋದು.
ಸರ್, ಈಗ ಜಾರಕಿಹೊಳಿ
ಅಲ್ಲ, ರಮೇಶ್ ಜಾರಕಿಹೊಳಿ ಅವ್ರ ಬಗ್ಗೆ ಅವಾಗೂ ಕೂಡ ಹೇಳಿದ್ರು ಸರ್, ಅವರು ಕೂಡ.
ಹಾಂ, ಅವೆಲ್ಲ ಹೇಳಿದರು.
ಮಹಾನಾಯಕ ಅಂತ ಹೇಳಿ.
ಇನ್ನು ಹೇಳಿ ಒಂದು ನೂರು ಸಲ ಹೇಳಿದೆ.
ಸರ್, ಈಗ ಈ ರೀತಿ ಪದೇ ಪದೇ ರಾಜಕಾರಣಿಗಳ ರಾಸಲೀಲೆಯಿಂದಾಗಿ ರಾಜಕೀಯ ಕ್ಷೇತ್ರಕ್ಕೆ ಒಂದು ಕೆಟ್ಟ ಹೆಸರು, ಇನ್ನೇನು ಮಹಿಳೆಯರು ರಾಜಕೀಯಕ್ಕೆ ಬರಬಾರ್ದು ಅನ್ನುವಂಥ ನಿಟ್ಟಿನೊಳಗೆ ಆ ರೀತಿ ಭಾವನೆ ಮೂಡುವಂಥದ್ದು, ಈ ಬಗ್ಗೆ ತಾವು ನಿಮ್ಮ ಹಾಂ ಸರ್.
ಎಲ್ಲಿ ಮಹಿಳೆಯರ? ನಾವು ಆರು ಸೀಟ್ ಕೊಟ್ಟಿದ್ವಿ ಈ ಸಲ ಮಹಿಳೆಯರಿಗೆ. ಆಮೇಲೆ ಒಂದು ಹತ್ತು ಹದಿನೈದು ಜನ ಯುವಕರು ಕೊಟ್ಟಿದ್ವಿ. ಇಪ್ಪತ್ತೆಂಟರಲ್ಲಿ ಹದಿನೈದು ಜನ ಮೇಲೆ ಯುವಕರು ಅಥವಾ ಮಹಿಳೆಯರೇ ಆಗಿದ್ದಾರೆ.
ಅಲ್ಲ ಸರ್, ರಾಜಕೀಯದ ಮೇಲೆ ಈ
ಸರ್, ಈ ಥರ
ಹಾಂ,
ರೀತಿ ಪ್ರಕರಣಗಳಿಂದ, ರಾಷ್ಟ್ರೀಯ ಪ್ರಕರಣದ ರಾಜಕೀಯದ ಮೇ ರಾಜಕೀಯ ವ್ಯಕ್ತಿಗಳ ಮೇಲೆ ಪ್ರ ಪ್ರಮುಖವಾಗಿ ಒಂದು ಭಾವನೆ, ತಪ್ಪಾದ ಭಾವನೆ ಬರ್ತದೆ.
ರಾಸಲೀಲೆ ಪ್ರಕರಣಗಳಿಂದ.
ಈಗ ಯಾರೋ ಒಬ್ಬರು ಮಾಡಿದ ತಪ್ಪಿಗೆ ಎಲ್ಲರ ಮೇಲೂ ಆ ಥರ ಮಾಡ್ತಾರೆ. ಇವತ್ತು ಬೇ ಕರ್ನಾಟಕದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಎಷ್ಟು ಜನ ರಾಜಕಾರಣಿಗಳಿದ್ದಾರೆ, ಎಲ್ಲೋ ಒಂದೊಂದು ಘಟನೆ ಆಗುತ್ತೆ. ಅದಕ್ಕೆ ಎಲ್ಲ ರಾಜಕಾರಣಿಗಳ ಮೇಲೆ ನಾವು ಇದು ಮಾಡೋಕ್ಕಾಗೋದಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.